ಪ್ರಧಾನಮಂತ್ರಿ ನಮೋ ರವರಿಗೆ ರಾಖಿ ಕಟ್ಟಿದ ನರೇಗಾ ಕಾರ್ಮಿಕರು. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕು, ಹಗರಿ ಬೊಮ್ಮನಹಳ್ಳಿ ತಾಲೂಕು, ಹಡಗಲಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿನ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕಾರ್ಮಿಕ ಮಹಿಳೆಯರು ಗ್ರಾಕೂಸ್ ಸಂಸ್ಥೆಯ ನಿರ್ದೇಶನದಂತೆ ಗ್ರಾಕೂಸ್ ಕಾರ್ಯಕರ್ತೆಯರ ನೇತೃತ್ವದಲ್ಲಿ ವಿಶಿಷ್ಟ ರೀತಿಯಲ್ಲಿ ರಾಖಿ ಚಳುವಳಿ ಮಾಡುವ ಮೂಲಕ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ರಾಖಿಯನ್ನ ಕಟ್ಟಿದ್ದಾರೆ. ಈ ಮೂಲಕ ಅವರು ತಮ್ಮ ಅಹವಾಲುಗಳನ್ನು, ಕೆಲ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಪ್ರಧಾನಿ ಮೋದಿಯವರಲ್ಲಿ ಒತ್ತಾಯಿಸಿದರು. ಹಿಂದೂ ಸಂಪ್ರದಾಯದಂತೆ ನೂಲು ಹುಣ್ಣಿಮೆ ಎಂದು ಸಹೋದರಿಯರು ಸಹೋದರರಿಗೆ ಭಾತೃತ್ವದ ಸಂಕೇತವಾಗಿ ರಾಖಿ ಕಟ್ಟುವುದು ವಾಡಿಕೆಯಾಗಿದೆ. ಸಹೋದರಿಯು ಸಹೋದರನಿಗೆ ರಾಖಿ ಕಟ್ಟುವ ಶುಭ ಕಟ್ಟಿ ಶುಭವನ್ನು ಕೋರ್ತಾಳೆ. ತದನಂತರ ಅದಕ್ಕೆ ಪ್ರತಿಯಾಗಿ ಸಹೋದರನು ಆ ಸಹೋದರಿಗೆ ಪ್ರೀತಿಪೂರ್ವಕವಾಗಿ ಏನಾದರೂ ಒಂದು ಉಡುಗೊರೆಯನ್ನ ಕಾಣಿಕೆಯಾಗಿ ಕೊಡುವುದು ವಾಡಿಕೆ ಇದೆ. ಅದೇ ರೀತಿ ಹಗರಿಬೊಮ್ಮನಹಳ್ಳಿ ತಾಲೂಕಿನ ವಿವಿಧ ಗ್ರಾಮಗಳ ಮಹಿಳಾ ಕಾರ್ಮಿಕರು, ನರೇಗಾ ಕಾರ್ಮಿಕರು ಗ್ರಾಕು ಸಂಸ್ಥೆಯ ನೇತೃತ್ವದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ರಾಖಿ ಕಟ್ಟಿದ್ದಾರೆ. ಅಂತೆಯೇ ಪ್ರಧಾನಿಯವರಿಗೆ ಮನವಿ ಮಾಡಿ ಬೇಡಿಕೆಗಳನ್ನು ಈಡೇರಿಸುವಂತೆ ಕೋರಿದ್ದಾರೆ. ತಮ್ಮ ಪತ್ರದ ಮೂಲಕ ವರ್ಷದಲ್ಲಿ ಇನ್ನೂರು ಮಾನವ ದಿನಗಳನ್ನು ನೀಡಬೇಕು, ಕೂಲಿಯನ್ನು ದಿನವೊಂದಕ್ಕೆ ಆರುನೂರು ರೂಪಾಯಿಗೆ ಹೆಚ್ಚಿಸಬೇಕು ಸೇರಿದಂತೆ ಹಲವು ಅಹವಾಲುಗಳನ್ನು ಈಡೇರಿಸುವಂತೆ ಕೋರಿದ್ದಾರೆ. ಈ ಬೇಡಿಕೆಗಳನ್ನು ಈಡೇರಿಸುವ ಮೂಲಕ ಮೋದಿಯವರು ತಮಗೆ ಕೊಡುಗೆ ನೀಡಬೇಕು ಅಂತ ಮಹಿಳಾ ಕಾರ್ಮಿಕರು ಕೋರಿದ್ದಾರೆ. ಅಂದರೆ ಅವರು ಸ್ಥಳೀಯ ಸಹೋದರ ಸಮಾನರಾದ ವ್ಯಕ್ತಿಯೋರ್ವರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮುಖವಾಡ ತೊಡಿಸಿ ಅಥವಾ ಅವರ ಮುಖವಿರುವ ಚಿತ್ರವಿರುವ ಪೇಪರನ್ನು ವ್ಯಕ್ತಿಯೋರ್ವರ ಮುಖಕ್ಕೆ ತೊಡಿಸಿ ಅವರನ್ನೇ ಕಾರ್ಮಿಕ ಮಹಿಳೆಯರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂತ ಭಾವಿಸಿ ಅವರಲ್ಲಿ ತಮ್ಮ ಸಹೋದರತ್ವವನ್ನು ಕಂಡುಕೊಂಡು ಪ್ರೀತಿಯಿಂದ, ವಾತ್ಸಲ್ಯದಿಂದ, ಭ್ರಾತೃತ್ವದಿಂದ ಸಂಪ್ರದಾಯದಂತೆ ರಾಖಿಯನ್ನು ಕಟ್ಟಿದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ಮನವಿಯನ್ನು ಕೂಡ ಮಾಡಿಕೊಂಡ್ರು. ಇನ್ನು ಖುದ್ದು ಅಂಚೆ ಕಚೇರಿಗೆ ತೆರಳಿ ನೇರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಡಳಿತ ಕಚೇರಿ ವಿಳಾಸಕ್ಕೆ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳುಹಿಸಿಕೊಟ್ಟಿದ್ದಾರೆ. ಈ ಮೂಲಕ ವಿಜಯನಗರ ಜಿಲ್ಲೆಯ ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕೆಂಚಟನಹಳ್ಳಿ, ಮುತ್ಕೂರು, ಶಿವಾನಂದ ನಗರ ಹಾಗೂ ಹಡಗಲಿ ತಾಲೂಕುಗಳ ವಿವಿಧ ಗ್ರಾಮಗಳ ನೂರಾರು ಮಹಿಳೆಯ ಕಾರ್ಮಿಕರು ರಾಖಿ ಚಳುವಳಿಯಲ್ಲಿ ಭಾಗಿಯಾಗಿದ್ದರು. ಗ್ರಾಕೂಸ್ ಕಾರ್ಯಕರ್ತರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, ವಿಜಯನಗರ.
ಕೆಲಸ ಬೇಕು, ಆರುನೂರು ರೂಪಾಯಿ ಕೂಲಿ ಬೇಕು. ನಾವು ಎರಡು ವಾರ ದುಡಿದಿದ್ದು ಪೇಮೆಂಟ್ ಬೇಕು. ಅದನ್ನು ನೀವು ನಿಮ್ಮ ಹತ್ರ ಮನವಿ ಮಾಡ್ಕೊಳಕತ್ತೀವಿ, ನೀವು ಅದನ್ನು ಬಿಡುಗಡೆ ಮಾಡಿ.
ನಮಸ್ಕಾರ, ನನ್ನ ಹೆಸರು ಅಕ್ಕಮಾದೇವಿ ಅಂತೇಳಿ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಆ, ಕೆಂಚಕ್ನಹಳ್ಳಿ ಗ್ರಾಮದಿಂದ ನಾವೆಲ್ಲ ಅಕ್ಕ ತಂಗಿಯರು ಸೇರಿ ಇವತ್ತು ಹುಣ್ಣಿಮೆ ಹುಣ್ಣಿಮೆ ದಿನ ಆ, ರಾಖಿ ಹಬ್ಬದ ಪ್ರಯುಕ್ತ ನಾವು ಮೋದಿಜಿಯವರಿಗೆ ಆ, ರಾಖಿ ಕಟ್ತಾ ಸಿಹಿ ತಿನ್ನಿಸ್ತಾ ಆ, ಮೋದಿಜಿ ಅಣ್ಣನವರಿಗೆ ನಾವು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮಗೀಗ ಏನು ನರೇಗಾದಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಇನ್ನೂರು ದಿನ ಕೆಲಸ ಬೇಕು ಅಂತೇಳಿ. ಇನ್ನೊಂದು ವಿಚಾರ, ನಮಗೆ ಆರ್ನೂರು ರೂಪಾಯಿ ಕೂಲಿ ಆಗ್ಬೇಕಂತೇಳಿ, ಆ, ಮತ್ತೆ ಎರಡು ವಾರ ನಾವು ದುಡಿದ್ರೆ ಕೂಲಿ ಹಣನು ಬೇಗ ಬಿಡುಗಡೆ ಮಾಡಲಿ ಅಂತೇಳಿ. ಅದ್ರ ಜೊತೆಗೆ ಬೆಂಗಾಲಿಯಲ್ಲಿ ಎರಡು ವರ್ಷದಿಂದನೂ ನಮ್ಮ ಕಾರ್ಮಿಕರು ದುಡಿದ್ರ ಕೂಲಿ ಹಣ ಇಲ್ಲಿವರೆಗೂ ಬಿಡುಗಡೆ ಮಾಡಿಲ್ಲ. ಸರ್ಕಾರ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಈ ದಿನ ಎಲ್ಲ ಅಕ್ಕ ತಂಗಿಯರು ಅಂದಿರು ರಾಖಿ ಹಬ್- ರಾಖಿ ಕಟ್ತಾ ಇದ್ರ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ಅವರು ನಾವು ಹಗರಿಬೊಮ್ಮನಹಳ್ಳಿ ತಾಲೂಕು ಕೆಂಚಟ್ನಹಳ್ಳಿ ಗ್ರಾಮದವರು. ನಾವು ಕೂಲಿ ಕಾರ್ಮಿಕರ ಕೆಲಸದ ಬಗ್ಗೆ ಹೇಳ್ತಾ ಇದ್ವಿ. ಇವತ್ತು ರಕ್ಷಾಬಂಧನ ಇರೋದ್ರಿಂದ ಮೋದಿಜಿ ಅವರಿಗೆ ನಾವೆಲ್ಲ ಅಕ್ಕ ತಂಗಿಯರು ಒಟ್ಟಾಗಿ ಸೇರಿ ಮೋದಿಜಿಯವರಿಗೆ ರಾಖಿ ಕಟ್ಟಿ ನಮ್ಮದೊಂದು ಮನವಿ ಹೇಳ್ತಾ ಇದ್ದೀವಿ. ಅದನ್ನೇ ಮೋದಿಜಿಯವರು ಕೇಳಿ ಅದನ್ನ ನೆರವೇರಿಸಿ ಕೊಡೋದು ಅವ್ರಿಗೆ ಬಿಟ್ಟಿದ್ದು.
ಅದನ್ನ ಕಟ್ ಮಾಡಿ.
ಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ. ನರೇಗಾದಲ್ಲಿ ಕೂಲಿ ಬಾಧ್ಯತೆ ಜೊತೆ ಕೂಲಿ ಬಗ್ಗೆ ಎರಡು ನೂರು ದಿನಗಳ ಹೆಚ್ಚಿಸುವ ಬಗ್ಗೆ, ಕರ್ನಾಟಕ ಕನಿಷ್ಠ ಕೂಲಿ ಆರುನೂರು ಬಗ್ಗೆ. ಸರ್, ಈ ಕೆಳಗಿನ ಸಹಿ ಮಾಡಿದ ನಾವು ಕರ್ನಾಟಕ ರಾಜ್ಯದ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ನವಲಿ ಗ್ರಾಮ ಗ್ರಾಕೋಸ್ ಸದಸ್ಯರು ಹಾಗೂ ನರೇಗಾ ಕಾರ್ಮಿಕರು ಹಾಗೂ ನಿಮ್ಮ ಅಕ್ಕ ತಂಗಿ ಮತ್ತು ಬಂದವ ಬಂದವರು ನರೇಗಾದಲ್ಲಿ ಕೆಲಸ ಮಾಡಿ ಮೂರು ತಿಂಗಳು ಆಗಿದೆ, ಇನ್ನೂ ಕೂಲಿ ಸಿಕ್ಕಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಕಾರ್ಮಿಕರ ಕೂಲಿ ಕಾನೂನಿನ ಪ್ರಕಾರ ಕೂಲಿ ಬಾಧ್ಯತೆ ಸಹಿತ ಕೂಲಿ ಕೊಡಿ. ನಿಮ್ಮ ಅಕ್ಕ ತಂಗಿಯರು ಮತ್ತು ಕುಟುಂಬದವರು ಉಪವಾಸ ಹಾಗೂ ಕನಿಷ್ಠ ಜೀವನ ನಡೆಸುತ್ತಿದ್ದಾರೆ. ನರೇಗಾದಲ್ಲಿ ಪ್ರತಿ ಕುಟುಂಬಕ್ಕೆ ಎರಡು ಎರಡು ದಿನ ಎರಡು ನೂರು ದಿನಗಳನ್ನು ಕೊಟ್ಟು ಗ್ರಾಮೀಣ ಕುಟುಂಬ ವಲಸೆ ಹೋಗುವುದನ್ನು ತಡೆಯಿರಿ. ನೀವು ಕೊಡುವ ಕೂಲಿ ನಮ್ಮ ಕುಟುಂಬದ ನಿರ್ವಹಣೆ ಮಾಡಲು ಕಷ್ಟ ಆಗುತ್ತದೆ. ಕರ್ನಾಟಕದ ಕನಿಷ್ಠ ಕೂಲಿ ಆರುನೂರು ರೂಪಾಯಿಗೆ ಹೆಚ್ಚಿಸಿ ಕೊಡುತ್ತೀರಿ ಎಂದು ನಂಬಿ ತಮ್ಮ ಗಮನಕ್ಕೆ ತಂದಿರುತ್ತೇವೆ. ನಂ ನಂಬಿಕೆಗಳೊಂದಿಗೆ.